ಇನ್ನು ನಿಮ್ಮ ಕ್ಷೇತ್ರದ ಜನ, ನಿಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ಕೆಲವೊಮ್ಮೆ ಜೆ ಡಿ ಎಸ್ಗೆ ಬಂದರೆ ಸೂಕ್ತ ಮಂಜಣ್ಣ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಒಂದಷ್ಟು ಮಾತುಗಳು ಕೇಳಿಬಂತು, ನೀವು ಗಮನಿಸಿದ್ದೀರಿ ಅನ್ಸುತ್ತೆ. ರಾಜ್ಯಕ್ಕೆ ಕುಮಾರಣ್ಣ, ಇಲ್ಲಿ ಕ್ಷೇತ್ರಕ್ಕೆ ಮಂಜಣ್ಣ ವಾಪಸ್ ಬರಬೇಕು ಅಂತ ಹೇಳಿ ಏನು ಹೇಳ್ತೀರ ಇದ್ರ ಬಗ್ಗೆ? ಆ ಮನಸ್ಸೇನಾದರೂ ಮಾಡ್ತಾ ಇದ್ದೀರಾ ಹೆಂಗೆ?
ನೋಡಿ, ಈಗ ಸರ್ಕಾರ ಇದ್ದು ಇದ್ಕೊಂಡು ಒಂದು ಒಂದೇ ಒಂದು ಕೆಲಸ ಕಾರ್ಯಗಳು ಇವತ್ತವರೆಗೂ ಏನು ಹೇಳಿದ ಕೆಲಸ ಒಂದೇ ಒಂದು ಕೆಲಸನೂ ಆಗಲ್ಲ. ಅಣ್ಣ ನೀವು ಯಾಕೆ ಅಲ್ಲಿ ಅವ್ರ ಹತ್ರ ಅಂತ ಭಾಳ ಜನ ಅಲ್ಲಿ ವಾಲಂಟ್ರಿಗೆ ಇದು ಮಾಡ್ತಾವ್ರೆ ಬಂದು. ಆದರೆ ನಾವು ಅದನ್ನು ಆ ಥರ ಎಲ್ಲ ನಾವು ಡಿಸೈಡ್ ಮಾಡಿಲ್ಲ. ಆ ಥರ ನಾವು ಡಿಸೈಡು ಅಂದರೆ ನಮ್ಗೆ ಆ ಯೋಚನೆ ಇಲ್ಲ ನನಗೆ, ಆ ಥರ ಇಲ್ಲ. ನೋಡೋಣ, ನಮ್ಗೆ ರಾಜಕಾರಣಿನೇ ನಾವು ನಾವು ರಾಜಕಾರಣಿನೇ ಅಲ್ಲ. ಕ್ಷೇತ್ರದ ಜನ ಹೆಂಗೆ ನಮಗೆ ಅವ ಅವತ್ತು ಬಂದು ನಿಂತ್ಕೊಳ್ಳಿಂತ ಇಡೀ ಕ್ಷೇತ್ರದ ಜನ ಬಂದು ಅಲ್ಲಿ ದೊಡ್ಡವ್ರ ಹತ್ರ ಹೋಗಿ ನಮ್ಮ ಮನೆ ತಗ ಬಂದು ಹೆಂಗೆ ಇದು ಮಾಡಿರೋ ನಾವು ಜನಗಳಿಗೆ ಬಿಟ್ಟಿರ್ತೀವಿ. ಆವಾಗ ಕಾಲ ಏನೇ ಇರುತ್ತೋ ಜನಗಳಿಗೆ ಬಿಟ್ಟಿರ್ತೀವಿ ನಾವು. ನಾನಾಗಿ ನಾನೇನು ರಾಜಕಾರಣಿಗೆ ಬಂದು ಇಲ್ಲಿ ದುಡ್ಡು ಮಾಡಬೇಕು, ಅಲ್ಲಿ ಮಜಾ ಮಾಡಬೇಕು, ಇನ್ನೊಂದು ಮಾಡಬೇಕು ನನಗಿಲ್ಲ. ನಾನು ಯಾವತ್ತೂ ಕ್ಲೀನ್ ಹ್ಯಾಂಡ್. ನಾವು ನಾವು ಕರಪ್ಷನ್ಗಳಿಂದ ನಾವು ಭಾಳ ಕಿಲೋಮೀಟ್ರ್ಗಟ್ಟಲೆ ದೂರ ನಾವು. ಅವೆಲ್ಲ ನಾವು ಈ ನಾನು ರಾಜಕಾರಣದ ಒಂದೇ ಅಲ್ಲ, ಆಗಲೇ ಹೇಳ್ದಂಗೆ ಬೇರೆ ಯಾವುದೇ ಇದರಲ್ಲಿ ತಗೊಳ್ಳಿ, ನಾವು ನಾವು ಅದ್ರಾಗೆಲ್ಲ ಭಾಳ ದೂರವಾಗಿ ಭಾಳ ಇದರಲ್ಲಿ ನಿಂತ್ಕೊಂಡು ಕೆಲಸ ಮಾಡೋಣ, ನೋಡೋಣ ಅಂತ ಇದಿದ್ರೆ ಜನ, ಕ್ಷೇತ್ರದ ಜನ ನಿರ್ಧಾರ ಮಾಡಲಿ. ಅವಾಗ
ಇವತ್ತಿಗೂ ಕೂಡ ನೀವು ಮಾತಾಡ್ತಿರ್ಬೇಕಾದ್ರೆ ಗಮನಿಸ್ತಾ ಇದ್ದೆ, ದೇವೇಗೌಡ ಅಪ್ಪಾಜಿ ಅಂತೀರಿ, ಕುಮಾರಣ್ಣ ಅಂತೀರಿ, ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸನ್ಮಾನ್ಯ ಅಂತ ಹೇಳಿ ಪದಪ್ರಯೋಗ ಮಾಡಿ ಅಷ್ಟು ಗೌರವದಿಂದ ನಡೆಸ್ಕೋತೀರಿ. ಮುಂದೊಂದು ದಿವಸ ಈಗ ಚುನಾವಣೆ ಇನ್ನೇನು ಹತ್ರ ಬಂದ್ಬಿಡುತ್ತೆ, ಎರಡು ವರ್ಷ ಇದೆ, ಮತ್ತೆ ಜೆ ಡಿ ಎಸ್ ಇಂದ ಕರೆ ಬಂತು ಬನ್ನಿ ಅನ್ನುವಂಥ ಆಹ್ವಾನ ಬಂತು ಅಂದ್ರೆ ಏನ್ ಮಾಡ್ತೀರಿ ಅಂತ?
ಅದು
ಕ್ಷೇತ್ರ ಜನಕ್ಕೆ ಬಿಟ್ಟಿದ್ದ ಅಥವಾ
ಅದನ್ನ? ಹೌದು, ನಾವು ಜನ ಏನ್ ತೀರ್ಮಾನ ತಗೊಂತಾರೋ ಅದ್ರ ಮೇಲೆ ನಾನು ಇದಾಗ್ತೀನಿ ಹೊರತು ನಾನು ನಾನು ಹಂಗೆಲ್ಲ ನಾನು ಆಗಲೇ ಅಧಿಕಾರಕ್ಕಾಗಲಿ ಇನ್ನೊಂದು ಕಾಲಿ ನಾನು ಆಸೆ ಬೀಳೋನಲ್ಲ. ನನಗೆ ನಮಗೆ ನನಗೆ ನನಗೂ ಸ್ವಾಭಿಮಾನಕ್ಕೆ ಏನಾದರೂ ಸ್ವಲ್ಪ ಇದಾಯ್ತು ನಮಗೂ ಇದಾಗಬೇಕು. ಯಾಕೆಂದರೆ ನಾವೆಲ್ಲ ಕ್ಲೀನ್ ಹ್ಯಾಂಡ್ ತುಂಬ ಇದರಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿರೋನು, ಯಾವುದೂ ಆಸೆ ಪಡೋನಲ್ಲ. ನಾನು ಬೆಳಗ್ಗೆ ಇದ್ರೆ ಕ್ಷೇತ್ರದ ಜನಕ್ಕೆ ಕೆಲಸ ಮಾಡೋನು ನಾನು. ಅಂಥದಕ್ಕೆ ನಮಗೆ ಸಪೋರ್ಟ್ ಇದು ಒಂದು ಪ್ರತಿಯೊಂದು ಅಲ್ಲಿ ಯಾವುದಲ್ಲಿ ಯಾವ ಒಂದು ಅಧಿಕಾರಿಗಳು ಈ ಸರ್ಕಾರ ಐತೆ, ಸರ್ಕಾರ ಇದ್ದಾಗ ಎಲ್ಲಿ ಅಲ್ಲಿ ಕಂಟ್ರೋಲ್ ಕಂಟ್ರೋಲ್ ತಮಕು ಕಂಟ್ರೋಲೇ ಇಲ್ಲ.
ಕಂಟ್ರೋಲಲ್ಲಿ ಇರ್ಬೇಕು,
ಹಿಂಗಾಯ್ತು ಅಂದ್ರೆ ಹೆಂಗೆ ನಾವು ಬಡಬ ಬಡಬಗ್ರಿಗೆ ನ್ಯಾಯ ಕೊಡೋದು ಹೆಂಗೆ, ಕೆಲಸ ಕಾರ್ಯ ಮಾಡೋದು ಹೆಂಗೆ, ಅಲ್ಲಿ ಏನು ಅಲ್ಲಿ ಆ ದಬ್ಬಾಳಿಕೆ ಕ್ಷೇತ್ರದಲ್ಲಿ
ಈ ದಬ್ಬಾಳಿಕೆ ಬಗ್ಗೆನೂ ಬಂದು ನಿಮ್ಮ ಹತ್ರ ಹೇಳ್ತಾರೆ, ಅಣ್ಣ ಹಿಂಗ ಹಿಂಗ್ ಅಂತಿದ್ದಾರೆ, ಹಿಂಗ್ ಮಾಡ್ತಿದ್ದಾರೆ.
ಅಯ್ಯೋ, ಈಗ ಅಲ್ಲಿ ಏನಾಗಿದೆ ಕ್ಷೇತ್ರದಲ್ಲಿ, ಇವ ಈಗ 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 ಪುಣ್ಯಾತ್ಮಗೆ ಈಗ ಇರೋ ಅಂಥವ್ರು ಏನೀಗ ಅಟ್ರಾಸಿಟಿ ಕೇಸ್ ಹಾಕ್ಸೋದು, ಇದು ಈಗೆಲ್ಲ ಇನ್ಯಾರೋ ಬೋರ್ ಹಾಕಕ್ ಹೋದ್ರೆ ಅದು ಯಾವುದೇ ಕಾರಣಕ್ಕೂ ಬೋರ್ ಹಾಕಕ್ ಬಿಡ್ತಾ ಇಲ್ಲ. ಆಮೇಲೆ ಈಗಿಂದ ಮನೆ ಕಟ್ಟಕ್ಕೆ ಹೋದ್ರೆ ಅವ್ರಿಗೆ ಬಿಡ್ತಾ ಇಲ್ಲ, ಬಿಸ್ನೆಸ್ ಮಾಡೋರ್ಗೆ ಹೋದ್ರೆ ಅವ್ರಿಗೆ ಬಿಡ್ತಾ ಇಲ್ಲ. ಒಂದು ಏನೋ ಒಂದು ಈಗ ಈಗ ವೈನ್ ಸ್ಟೋರ್ಗಳಿಗೆ ಹೇಳಿದ್ನಲ್ಲ ಸಿ ಎಲ್ ಸೆವೆನ್ನು, ಏನು ಅದು ಏನು ಮನಪಲಿ ಆಗೋಗಿದೆ. ಆಮೇಲೆ ಯಾರನ್ನೋ ದೊಡ್ಡ ಜಾಗಗಳು ಇಟ್ಕೊಂಡ್ರೆ ನಿಮ್ಮದೇಗೆ ಅವರು ಇಟ್ಕೊಳಂಗಿಲ್ಲ, ಯಾರ ಕಡೆಯಿಂದ ಒಂದು ಸಣ್ಣ ಪುಟ್ಟ ಕೇಸ್ ಹಾಕ್ಸ್ಬಿಡೋದು.
ಈ ಥರ ಎಲ್ಲ ಧಮಕಿಗಳು ಹಾಕಿ ಈ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಕೊಲ್ಲಲ್ಲ ಆಗಿದೆ.
ಮುಂದಿನ ಚುನಾವಣೆಗೆ ಏನಾದ್ರು ತಯಾರಿ ಮಾಡ್ತಿದ್ದೀರಾ ಅಥವಾ ಚುನಾವಣೆ ಬಂದಾಗ ನೋಡೋಣ ಅಂತೀರಾ? ಏ ನನ್ನ ಕೆಲಸ ಕ್ಷೇತ್ರದ ಜನರ ಕೆಲಸ ಮಾಡೋದು ಅಂತ ಕೆಲಸ ಮಾಡ್ತಿದ್ದೀರಾ?
ಮೇಡಮ್, ನಾನು ಯಾವತ್ತೂ ಅದು ದೃಷ್ಟಿ, ನಾನು ಬೆಳಿಗ್ಗೆ ಎದ್ದರೆ ಚುನಾವಣೆ ಅದೋ ಇದೋ ನಾನು ಅದು ನೋಡೋದಿಲ್ಲ.
ಆ ಹ್ಞೂ
ಜನಗಳಿಗೆ ಏನೇ ಕೆಲಸ ಬಂದರೂ ನಾನು ಮುಂದೆ ನಿಂತು ಮಾಡ್ತೀನಿ.
ಮುಂದೆ ನಿಂತು ಮಾಡ್ತೀರಿ, ಹ್ಞೂ ಹ್ಞೂ ಹ್ಞೂ
ಅದು ಅದನ್ನೇ ಈಗ ನಾನು ಹೇಳೋದಲ್ಲ, ಅದು ತಾವೇ ಈಗ ತಾವೇ ನೀವು ಕ್ಷೇತ್ರದಲ್ಲಿ ತಗೊಂಡ್ರೆ ನಿಮಗೆ ಪೂರ್ತಿ ಅದು ಪಿಕ್ಚರ್ ಸಿಗ್ತದೆ.
ಹಾಂ ಖಂಡಿತ. ಎಸ್.
ನಾನು ಬೆಳಗಿನ ಸಾಗಿ ಯಾರು ಏನೇ ಹೇಳಲಿ, ನಾನು ಜನಗಳ ಜೊತೆಗೆ ಬೆಳಗಿನ ರಾತ್ರಿವರೆಗೂ ನಾನು ಜನಗಳು ನನಗೇನು ಕ್ಷೇತ್ರ, ಯಾಕೆಂದರೆ ನಮ್ಮನ್ನು ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಜನ ನೋಡ್ತಾವ್ರೆ.
ಹ್ಞೂ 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 ಹ್ಞೂ.
ನಾನು ಅವ್ರದ್ದು ಅವ್ರು ಯಾವತ್ತೂ ನಾನು ಅವ್ರಿಗೆ ಸ ಒಂದು ಇದಾಗ್ದಂಗೆ, ಒಂದು ಸಣ್ಣ ಇದಾಗ್ದಂಗೆ ನಾನು ಜನಗಳ ಹತ್ರ ನಾನು ಅವ್ರಿಗೆ ಸ್ಪಂದಿಸ್ತಾ ಇದ್ದೀನಿ.